ಈ ವಕ್ಫ್ ಅನ್ನೋದು ಮುಸಲ್ಮಾನ ಸಮುದಾಯವೇ ಹುಟ್ಟುಹಾಕಿದಂತಹ ಒಂದು ಸಂಸ್ಥೆ. ಆ ಸಂಸ್ಥೆಯಿಂದ ಏನೋ ಅನ್ಯರ ಆಸ್ತಿಗಳನ್ನೆಲ್ಲ ಲೂಟಿ ಮಾಡಲಾಗುತ್ತೆ ಅನ್ನುವ ರೀತಿಯಲ್ಲಿ ವ್ಯಾಪಕವಾಗಿ ಒಂದು ದೊಡ್ಡ ಪ್ರಚಾರ ಸಮಾಜದ ಮಧ್ಯೆ ನಡೀತಾ ಇದೆ. ನಿಜವಾಗಿ ಹೇಳಬೇಕಾದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗಿ ಒಬ್ಬ ವ್ಯಕ್ತಿಗೆ ಆತನಿಗೆ ಇರುವಂತಹ ಧಾರ್ಮಿಕ ಹಕ್ಕು, ಅದೇ ರೀತಿ ಆ ಸಮುದಾಯಕ್ಕೆ ಒಳಪಟ್ಟಂತಹ ಧಾರ್ಮಿಕ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡುವ ಹಕ್ಕು ಕೂಡ ಆರ್ಟಿಕಲ್ 26ರಲ್ಲಿ ನೀಡಲಾಗಿದೆ. ಧಾರ್ಮಿಕ ಸ್ವಾತಂತ್ರ್ಯವನ್ನು 25ರಲ್ಲಿ ನೀಡಲಾಗಿದೆ. 26ರ A, B, C, D ಆ ರೀತಿಯಲ್ಲಿ ಸ್ವತ್ತುಗಳ ಆ ಸಂರಕ್ಷಣೆ, ಅದರ ವ್ಯವಹಾರ, ಅದರ ಅನುಮತಿಯನ್ನು ಕೂಡ ನೀಡಲಾಗಿದೆ. ಆ ಹಾಗೆ ಇರುವಂತಹ ಒಂದು ಸ್ವತ್ತನ್ನು ಕಾನೂನಾತ್ಮಕವಾಗಿ ಮತ್ತು ಸರ್ಕಾರದ ಅಧೀನದಲ್ಲಿ ಈ ವಕ್ಫ್ ಕೇಂದ್ರ ಸಮಿತಿಯ, ಕೇಂದ್ರ ಸರ್ಕಾರದ ವಕ್ಫ್ ಕೌನ್ಸಿಲ್ ಆಗಲಿ, ರಾಜ್ಯ ಸರ್ಕಾರದ ವಕ್ಫ್ ಮಂಡಳಿ ಆಗಲಿ, ಇದನ್ನು ರೂಪಿಸುವವರು ಯಾರು? ಅವರು ಮುಸ್ಲಿಂ ಸಮುದಾಯವರಲ್ಲ, ಮೊಹಲ್ಲಾದವರೇನಲ್ಲ, ಜಮಾತ್ನವರೇನಲ್ಲ. ಸರ್ಕಾರವೇ ರೂಪಿಸುವಂತಹ ಎರಡು ಸಂಸ್ಥೆಗಳು. ಸರ್ಕಾರವೇ ಯಾಕಾಗಿ ಇದನ್ನು ರೂಪಿಸಿದೆ? ಈ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರ. ನಿಜವಾಗಿಯೂ ಈ ಸರ್ಕಾರ ಇವಾಗ ತಾನೇ ರಾಜ್ಯಸಭೆಯಲ್ಲಿ, ಅದೇ ರೀತಿ ಲೋಕಸಭೆಯಲ್ಲಿ ಮಂಡನೆ ಮಾಡಿ ಅದನ್ನು ಪಾಸ್ ಮಾಡಿ ಅಧ್ಯಕ್ಷರ, ನಮ್ಮ ದೇಶದ ರಾಷ್ಟ್ರಪತಿಗಳ ಅಂಕಿತವನ್ನು ಪಡ್ಕೊಂಡಿದ್ದಾರೆ. ಆದರೆ ಇದು ನಾವು ಹೇಳ್ತಾ ಇರೋದು ಸರ್ಕಾರವೇ ನಮಗೆ ಪ್ರಾಯೋಜಿಸಿದಂತಹ ಈ ಎರಡು ಕೌನ್ಸಿಲ್ ಮತ್ತು ಮಂಡಳಿ, ಇದು ಸರಿಯಾಗೇ ಇದೆ, ಸಂವಿಧಾನದ ಪ್ರಕಾರವೇ ಇದೆ. ಅಂದರೆ ಕೆಲವರು ತಪ್ಪು ಸಂದೇಶಗಳನ್ನು ನೀಡ್ತಾ ಮುಸಲ್ಮಾನರಿಗೆ ವಕ್ಫ್ ಅನ್ನುವ ಅರಬಿ ಪದದಲ್ಲಿ ಇದ್ದರೆ ಹಿಂದೂಗಳ ಅವರ ಆಸ್ತಿಗಳನ್ನು ಸಂರಕ್ಷಣೆ ಮಾಡುವುದಕ್ಕೆ ಮುಜರಾಯಿ ಇಲಾಖೆ ಇದೆ, ಸಿಖ್ಖರ ಅವರ ಆಸ್ತಿಗಳನ್ನು ಸಂರಕ್ಷಣೆ ಮಾಡುವುದಕ್ಕೆ ಅದರ ವ್ಯವಹಾರಕ್ಕೆ ಪ್ರಬಂಧಕ ಸಮಿತಿ ಇದೆ, ಗುರುದ್ವಾರ ಪ್ರಬಂಧಕ ಸಮಿತಿ ಅಂತ ಇದೆ. ಎಲ್ಲ ಧರ್ಮದವರಿಗೂ ಕೂಡ ಈ ದೇಶದಲ್ಲಿ ಅವರವರ ಧಾರ್ಮಿಕ ದತ್ತಿ ಅದನ್ನು ಸಂರಕ್ಷಣೆ ಮಾಡುವ ವ್ಯವಸ್ಥೆಗಳಿವೆ. ಅದರಲ್ಲಿ ಬೇರೆ ಎಲ್ಲೂ ಇಲ್ಲದಂತಹ ಕಾನೂನನ್ನು ಮುಸಲ್ಮಾನರ ವಕ್ಫಿನಲ್ಲಿ ತರಲಾಗಿದೆ. ಇದು ತಾರತಮ್ಯ, ಅಸಮಾನತೆಯ ಒಂದು ಭಾಗವಾಗಿರುವುದರಿಂದ ಮಾತ್ರವಲ್ಲ, ಧಾರ್ಮಿಕ ಹಕ್ಕು ಮತ್ತು ಅದೇ ರೀತಿ ಧಾರ್ಮಿಕ ಸ್ವತ್ತುಗಳ ಸಂರಕ್ಷಣೆಯ ಆ ಹಕ್ಕನ್ನು ಕೂಡ ಕಸಿದುಕೊಳ್ಳುವಂತಹ ಪ್ರಯತ್ನ ಇದರಲ್ಲಿ ಅಡಕವಾಗಿದೆ ಅಂತ ಇದರ ಬಗ್ಗೆ ಇರುವಂತಹ ತಜ್ಞರು ಇವಾಗ ತಾನೇ ಸ್ಪಷ್ಟಪಡಿಸಿದ್ದಾರೆ. ಅದರ ವಿರುದ್ಧ ನಮ್ಮದೊಂದು ಧ್ವನಿ, ಇದು ಸರಿಯಲ್ಲ, ಇದು ನ್ಯಾಯಯುತವಾಗಿಲ್ಲ, ಬೇರೆ ಯಾರಿಗೂ ಇಲ್ಲದ ಬೇರೆ ಯಾರ ಧರ್ಮದ ಪಾಲನೆಯಲ್ಲಿಯೂ ಕೂಡ, ಉದಾಹರಣೆಯಾಗಿ ಹೇಳೋದಾದರೆ ಶಬರಿಮಲೆ ಅಥವಾ ಕಾಶ್ಮೀರದ, ಜಮ್ಮು ಕಾಶ್ಮೀರದ ವೈಷ್ಣೋದೇವಿ, ಒಂದೆರಡು ಉದಾಹರಣೆಗಳು ಹೇಳೋದಾದರೆ ವೈಷ್ಣೋದೇವಿ ದೇವಸ್ಥಾನದ ಅದರ ಆ ನಿರ್ವಹಣೆ ಮಾಡಬೇಕಾದ್ರೆ ಲೆಫ್ಟಿನೆಂಟ್ ಜನರಲೇ ಆಗಿರಬೇಕು. ಒಂದು ವೇಳೆ ಲೆಫ್ಟಿನೆಂಟ್ ಜನರಲ್ ಇಲ್ಲ ಅಂದರೆ ಬೇರೆ ಧರ್ಮದವರು ಆಗಿದ್ದರೆ ಹಿಂದೂ ಆಗಿರುವಂತಹ ವ್ಯಕ್ತಿಯೇ ಅಲ್ಲಿ ಅಧ್ಯಕ್ಷನಾಗಬೇಕು ಅಂತ ಅಲ್ಲಿ ನಿಯಮ ಇದೆ. ಅದೇ ಶಬರಿಮಲೆಯಲ್ಲಿಯೂ ಕೂಡ ಅಷ್ಟೇ, ಅಲ್ಲಿ ಹಿಂದೂಗಳಲ್ಲದವರು ಯಾರಿಗೂ ಕೂಡ ಅಲ್ಲಿ ಅವಕಾಶವೇ ಇಲ್ಲ. ಅದು ಸರಿ ಕೂಡ. ಎಲ್ಲ ಧರ್ಮದವರಿಗೆ ಅವರವರ ಧರ್ಮದ ಅವರ ಕ್ಷೇತ್ರಗಳನ್ನು ಸಂರಕ್ಷಣೆ ಮಾಡುವುದರ ಆ ಒಂದು ಜವಾಬ್ದಾರಿ ಅವರಿಗೆ ನೀಡುವ ನ್ಯಾಯವೂ ಕೂಡ. ಹಾಗಾದರೆ ನಮ್ಗೆ ಯಾಕೆ ಈ ಅನ್ಯಾಯ ಅಂತ ಪ್ರಶ್ನೆ ಮಾಡುವುದಕ್ಕೋಸ್ಕರ ಇದರ ಉದ್ದೇಶವೇನು? ನಮ್ಮದು ನಮಗಾಗಿ ಅಂತ ಹೇಳ್ತಾ ಹೇಳ್ತಾ ಪ್ರತಿಯೊಂದು ಕೈಕಾಲುಗಳನ್ನ ಕಡಿದು ಹಾಕುವಂತಹ, ಮುಂದೆ ಚಲಿಸ್ತಾ ಇದೆ, ಕೈಕಾಲುಗಳನ್ನು ಕಡಿದು ಹಾಕುವಂತಹ, ಕಟ್ಟಿ ಹಾಕುವಂತಹ ಪ್ರಯತ್ನ ಇದರಲ್ಲಿ ಇದೆ, ಸ್ಪಷ್ಟವಾಗಿಯೂ ಇದೆ. ಆದ್ದರಿಂದ ಇದರ ವಿರುದ್ಧ ಕಾನೂನಾತ್ಮಕವಾಗಿ, ಶಾಂತಿಯುತವಾಗಿ, ಹಾಗೆ ಒಬ್ಬ ಸಮುದಾಯದ ಪ್ರಜೆ ಎನ್ನುವ ರೀತಿಯಲ್ಲಿ ನಾವು ಇದನ್ನು ಪ್ರತಿಭಟನೆ ಮಾಡೋದಕ್ಕೋಸ್ಕರ 18ರಂದು ಬೃಹತ್ತಾದ ಒಂದು ಸಭೆಯನ್ನು ಆಯೋಜಿಸಿದ್ದೇವೆ. ಅದಕ್ಕಾಗಿ ನಿಮ್ಮ ಪ್ರಚಾರವೂ ಬೇಕು. ಅದೇ ರೀತಿ ಆ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಆಗಮಿಸಬೇಕೆಂಬ ಆಮಂತ್ರಣವನ್ನು ಕೂಡ ಈ ಮೂಲಕ ಕೊಡ್ತಾ ಇದ್ದೇವೆ.
ಮುಸ್ಲಿಂ ಸಮುದಾಯ ಹಲವಾರು ವರ್ಷಗಳಿಂದ ಬೇರೆ ಬೇರೆ ಕಾರಣಗಳಿಂದ ಬಹಳಷ್ಟು ದುಃಖ, ಆತಂಕ, ಅಭದ್ರತಾ ಭಾವನೆ ಮುಂತಾದ ಭಾವನೆಗಳನ್ನು ನರಳ್ತಾ ಇದೆ. ಅದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ತರುತ್ತಿರುವಂತಹ ವಿವಿಧ ರೀತಿಯ ಅಲ್ಪಸಂಖ್ಯಾತ ವಿರೋಧಿಯಾದ, ಮುಸ್ಲಿಂ ವಿರೋಧಿಯಾದಂಥ ಕಾನೂನುಗಳು, ಅವುಗಳಲ್ಲಿ ಅತ್ಯಂತ ದೊಡ್ಡದಾದಂಥ ಒಂದು ದಾಳಿ ಅಂತ ಹೇಳ್ಬೋದು ಈ ವಕ್ಫಿದ್ದು. ಮುಸ್ಲಿಂ ಉಮ್ಮತ್ತಿನ ಸಮುದಾಯದ ಎಲ್ಲ ವಿಚಾರಗಳಲ್ಲೂ ಕೂಡ ಬಹಳ ನೇರವಾಗಿ ಭಾಗಿಯಾಗುವಂಥ ಒಂದು ವಿಚಾರ. ನಮ್ಮ ಮಸೀದಿ, ನಮ್ಮ ಮದರಸ, ನಮ್ಮ ಮೂಲಭೂತವಾದ ಹಕ್ಕು, ನಮ್ಮ ಸ್ವತ್ತಿನ ಹಕ್ಕು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಎಲ್ಲದರ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡುವಂಥ ಒಂದು ಕರಾಳ ಕಾನೂನು ಅಂತ ಹೇಳ್ಬೋದು ಇದರ ಬಗ್ಗೆ. ಅದನ್ನು ಇವತ್ತು ತಂದಿದ್ದಾರೆ. ವಕ್ಫನ್ನು ಅಖಿಲ ಭಾರತ ಮಟ್ಟದಲ್ಲಿ ನಿಯಂತ್ರಣ ಮಾಡುವಂತಹ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಮತ್ತು ರಾಜ್ಯ ಮಟ್ಟಗಳಲ್ಲಿ ಕಂಟ್ರೋಲ್ ಮಾಡುವಂತಹ ಸ್ಟೇಟ್ ವಕ್ಫ್ ಬೋರ್ಡ್ಗಳು, ಇವುಗಳಲ್ಲಿ ಕಡ್ಡಾಯವಾಗಿ 2 ನಾನ್ ಮುಸ್ಲಿಂ ಮೆಂಬರ್ಸ್ ಬೇಕು ಅಂತ ಹೇಳುವುದು ಮಾತ್ರವಲ್ಲದೆ 22 ಮಂದಿ ಅಂಗಸಂಖ್ಯೆಯ ಸೆಂಟ್ರಲ್ ವಕ್ಫ್ ಬೋರ್ಡ್ನಲ್ಲಿ ಈಗಿನ ಕಾನೂನು ಪ್ರಕಾರ 12 ಮಂದಿ ಕೂಡ ನಾನ್ ಮುಸ್ಲಿಂ ಬರುವಂಥ ಸಾಧ್ಯತೆ ಇದೆ ಈಗಿನ ಕಾನೂನು ಪ್ರಕಾರ. ಅದರಲ್ಲಿ ಮುಸಲ್ಮಾನರು ಅಲ್ಪಸಂಖ್ಯಾತರಾಗ್ತಾರೆ. 11 ಮಂದಿಯ ಸ್ಟೇಟ್ ವಕ್ಫ್ ಬೋರ್ಡ್ನಲ್ಲಿ ಈಗಿನ ಕಾನೂನು ಪ್ರಕಾರ 4 ಮಂದಿ ಮಾತ್ರ ಮುಸಲ್ಮಾನರಿಗೆ ಅವಕಾಶ, 7 ಮಂದಿ ಕೂಡ ನಾನ್ ಮುಸ್ಲಿಂ ಬರ್ಬೋದು. ಅಲ್ಲೂ ಕೂಡ ಯಾವ ಸ್ವತ್ತಿನ ಸಂರಕ್ಷಣೆಗಾಗಿ ಸರ್ಕಾರಗಳು ಈ ಒಂದು ಸ್ವಾಯತ್ತ ಮಂಡಳಿಯನ್ನು ರಚಿಸಿದೆಯೋ ಅದರ ನಿಜವಾದ ಹಕ್ಕುದಾರರು ಅಲ್ಪಸಂಖ್ಯಾತರಾಗಿ ದುರ್ಬಲರಾಗುವಂಥ ಸನ್ನಿವೇಶದಲ್ಲಿ ಬರ್ತದೆ. ಮೊದಲು ಇದ್ದದ್ದು ಸೆಂಟ್ರಲ್ ವಕ್ಫ್ ಬೋರ್ಡಲ್ಲಿ ಚೇರ್ಮನ್ ಮಾತ್ರ ನಾನ್ ಮುಸ್ಲಿಂ ಆಗುವಂಥ ಒಂದು ಸಾಧ್ಯತೆ, ಯಾಕೆಂದರೆ ಅದು ಸೆಂಟ್ರಲ್ ಮೈನಾರಿಟಿ ಮಿನಿಸ್ಟರ್ ಚೇರ್ಮನ್ ಆಗಬೇಕು. ಈಗ ಸೆಂಟ್ರಲ್ ವಕ್ಫ್ ಬೋರ್ಡ್ ಚೇರ್ಮನ್ ಕೂಡ ರಾಜ್ಯದ ದೇಶದ ಮೈನಾರಿಟಿ ಜಾರ್ಜ್ ಕುರಿಯನ್ರವರು. ಅಂತಹ ಒಂದು ಪರಂಪರೆ ಹಲವು ಕಾಲಗಳಲ್ಲಿ ಇತ್ತು. ಆದರೆ 22ರಲ್ಲಿ 21 ಮಂದಿ ಕೂಡ ಮುಸಲ್ಮಾನರಾಗುವಂಥ ಚಾನ್ಸ್ ಇತ್ತು ಅವತ್ತು. ಇವತ್ತು 22 ಮಂದಿಯಲ್ಲಿ 12 ಮಂದಿ ನಾನ್ ಮುಸ್ಲಿಂ ಬರ್ಬೋದು. ಈ ಮೂಲಕ ಇಂತಹ ಕಾನೂನುಗಳನ್ನು ತಂದುಕೊಂಡು ಒಂದು ಸಮುದಾಯದ ಅವರ ಪೂರ್ವಜರು ಕೊಟ್ಟಂತಹ ಲಕ್ಷಾಂತರ ಕೋಟ್ಯಂತರ ವೆಚ್ಚ ಬರುವಂತಹ ಒಂದು ಸ್ವತ್ತಿನ ಸಂರಕ್ಷಣೆಯಲ್ಲಿ ಇತರ ಧರ್ಮೀಯರನ್ನು ತರಬಾರ್ದು, ನಮಗೆ ದ್ವೇಷ ಏನೂ ಇಲ್ಲ ಅವರ ಮೇಲೆ. ಆದರೆ ಇದು ಒಂದು ಸಮುದಾಯದ ಮೇಲೆ ಮಾಡುವಂಥದ್ದು ದಾಳಿ ಅಂತ ನಾವು ನಂಬ್ತಾ ಇದ್ದೇವೆ. ಈಗಾಗಲೇ ಹೇಳಿದ ಹಾಗೆ ಸಂವಿಧಾನದ ಎಲ್ಲ ಮೂಲ ಫಂಡಮೆಂಟಲ್ ರೈಟ್ಸ್ನ ಆರ್ಟಿಕಲ್ಗಳನ್ನು ಗಮನಿಸಿದರೆ ಒಂದೊಂದು ಕ್ಲಾಸ್ಗಳಲ್ಲೂ ಕೂಡ ಅದು ಸಂವಿಧಾನ ವಿರೋಧಿಯಾಗುವಂಥ ಒಂದು ಸಿದ್ಧಾಂತ ಬರ್ತದೆ. ಆದ್ದರಿಂದ ಈ ವಕ್ಫಿನ ಈ ಒಂದು ಅಮೆಂಡ್ಮೆಂಟ್ ಆ್ಯಕ್ಟ್ ಸಂವಿಧಾನ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ ಮತ್ತು ಮುಸ್ಲಿಂ ವಿರೋಧಿ. ಈ ಕಾರಣದಿಂದ ನಾವೆಲ್ಲರೂ ಕೂಡ ಏಕ ಒಮ್ಮತದಿಂದ ಅದನ್ನು ವಿರೋಧ ಮಾಡುವಂತಹ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ದೇಶಾದ್ಯಂತ ವಿವಿಧ ರೀತಿಗಳಲ್ಲಿ ಪ್ರತಿಭಟನೆಗಳು ಭುಗಿಲೇಳ್ತಾ ಇದೆ. ನಮ್ಮ ಪ್ರತಿಭಟನೆ ಮುಂದಿನ ಶುಕ್ರವಾರ ಏಪ್ರಿಲ್ 18ರಂದು 3 ಗಂಟೆಯಿಂದ ಅಡ್ಯಾರ್ ಕಣ್ಣೂರು ಶಾ ಗಾರ್ಡನ್ ನಡೆಯಲಿಕ್ಕಿದೆ. ಇದರ ಪ್ರಚಾರ ಕಾರ್ಯಕ್ರಮಗಳಲ್ಲಿ ನೀವು ಕೈ ಜೋಡಿಸಿ ಲಕ್ಷಾಂತರ ಮಂದಿ ಭಾಗವಹಿಸುವ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡಬೇಕು ಅಂತ ಭಾಳ ಪ್ರೀತಿಯಿಂದ ನಿಮ್ಮೊಂದಿಗೆ ವಿನಂತಿ ಮಾಡ್ತಾ ಇದ್ದೇವೆ.